ಠಾಣೆ ಮೆಟ್ಟಿಲೇರಿದೆ ಧಾರವಾಡ ಕೃಷಿ ವಿವಿ. ಅಯ್ಯಪ್ಪಸ್ವಾಮಿ ಹಾಗೆ ನಾಗದೇವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆಯಂತೆ. ರಾತ್ರೋರಾತ್ರಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಯೂನಿವರ್ಸಿಟಿ ಜಾಗ ಅಂತ ಹೇಳಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ ಧಾರವಾಡ ಕೃಷಿ ವಿವಿ. ಮೂರ್ತಿ ತೆರವುಗೊಳಿಸಲಿಕ್ಕೆ ಮುಂದಾಗಿದ್ರು ಕೃಷಿ ವಿವಿಯ ಸಿಬ್ಬಂದಿ. ಸಂದರ್ಭದಲ್ಲಿ ಮಾಲಾಧಾರಿಗಳು ಅಡ್ಡಿಪಡಿಸಿದ್ದಾರೆ. ಯಾವ ಕಾರಣಕ್ಕೂ ಅಯ್ಯಪ್ಪನ ಮೂರ್ತಿಯನ್ನ ತೆರವುಗೊಳಿಸಬಾರ್ದು ಅಂತ ಹೇಳಿ. ಹೀಗಾಗಿ ಧಾರವಾಡ ಉಪನಗರ ಠಾಣೆಯಲ್ಲಿ ವಿವಿ ಕಡೆಯಿಂದ ದೂರು ದಾಖಲು ಮಾಡಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಕಮಾರ್ ನೀಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಯೂನಿವರ್ಸಿಟಿ ಜಾಗ ಅಂದ ಮೇಲೆ ಅಲ್ಲಿ ಮೂರ್ತಿ ಸ್ಥಾಪನೆಗೆ ಅವಕಾಶ ಹೇಗಾಯ್ತು? ಈ ಮೂರ್ತಿ ಸ್ಥಾಪನೆ ಮಾಡಿದವ್ರು ಏನ್ ಹೇಳ್ತಿದ್ದಾರೆ, ವಿವಿ ದೂರೇನು ಅಂತ ಹೇಳಿ.
ಸ್ಮಿತಾ, ಏನು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಒಂದು ಏನು ಅಯ್ಯಪ್ಪ ಸ್ವಾಮಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಆದ್ರೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದವರು ಯಾರು ಅನ್ನೋದು ಇನ್ನೂ ಕೂಡ ಪತ್ತೆಯಾಗಿಲ್ಲ. ರಾತ್ರೋರಾತ್ರಿಯಲ್ಲಿ ಈ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೀಗಾಗಿ ಇವತ್ತಿನವರೆಗೂ ಕೂಡ ಏನಂತಂದ್ರೆ ಯಾರು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಆದ್ರೆ ಯಾವಾಗ ಇಲ್ಲೊಂದು ಅಯ್ಯಪ್ಪ ಸ್ವಾಮಿಯನ್ನು ಮೂರ್ತಿ ಇಟ್ಟೋಗಿದ್ದಾರೆ, ಇಲ್ಲೊಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋ ಸುದ್ದಿ ಸಾಕಷ್ಟು ಏನು ಹಬ್ಬುತ್ತೆ. ಸುದ್ದಿ ಸುದ್ದಿ ಹಬ್ಬಿದ ತಕ್ಷಣ ಏನಂದ್ರೆ ಸಾಕಷ್ಟು ಅಯ್ಯಪ್ಪ ಮಾಲಾಧಾರಿಗಳು, ಈಗಾಗಲೇ ಅಯ್ಯಪ್ಪ ಮಾಲಾಧಾರಿಗಳ ರಥವರು ಕೂಡ ನಡೀತಾ ಇದೆ. ಪ್ರಮುಖವಾಗಿ ಇದು ಧಾರವಾಡ ಬೆಳಗಾವಿ ಪ್ರಮುಖ ರಸ್ತೆಯಲ್ಲಿ ಇರೋ ಕಾರಣ ಏನಂದ್ರೆ ಸಾಕಷ್ಟು ಅಯ್ಯಪ್ಪ ಮಾಲಾಧಾರಿಗಳು ರಥದ ಪ್ರಯುಕ್ತವಾಗಿ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ಮೂರ್ತಿ ಇದೆ ಅನ್ನೋ ತಿಳಿದುಕೊಂಡು ಸಾಕಷ್ಟು ಮಾಲಾಧಾರಿಗಳು ಅಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಆ ಮಾಲಾಧಾರಿಗಳ ವಾದ ಏನಂತಂದ್ರೆ ಈಗಾಗಲೇ ಇಲ್ಲಿ ಮೂರ್ತಿ ನೀಡಲಾಗಿದೆ, ಇಲ್ಲಿ ತೆರವು ಮಾಡಬಾರ್ದು ಅನ್ನೋ ಒಂದು ವಾದ ಮಾಡ್ತಾ ಇದ್ದಾರೆ. ಹೀಗಾಗಿ ಈಗ ಅನಿವಾರ್ಯವಾಗಿ ಏನಂತಂದ್ರೆ ಕೃಷಿ ವಿಶ್ವವಿದ್ಯಾಲಯದವರು ಉಪನಗರ ಪೊಲೀಸ್ ಠಾಣೆಗೆ ಒಂದು ದೂರು ದಾಖಲಿಸಿದ್ದಾರೆ.
ರೈಟ್ ಕಮಾರ್, ಸಂಪರ್ಕದಲ್ಲಿ ರೀ ಸ್ಥಳೀಯರೊಬ್ರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ನಾಗೇಶ್ ಅಂತ ಹೇಳಿ.
ಸ್ಮಿತಾ.
ನಾಗೇಶ್ ಅವರೇ ನಮಸ್ಕಾರ.
ನಮಸ್ತೆ ಮೇಡಮ್.
ರಾತ್ರೋರಾತ್ರಿ ಯಾರೋ ಬಂದು ಮೂರ್ತಿ ಸ್ಥಾಪನೆ ಮಾಡ್ಲಾಯ್ತು ಅಂತ ಹೇಳ್ತಿದ್ದಾರೆ, ಹಂಗಾಗ್ಲಿಕ್ಕೆ ಸಾಧ್ಯನಾ? ಯಾರು ಬಂದಲ್ಲಿ ಸ್ಥಾಪನೆ ಮಾಡಿದವರು? ವಿವಿ ಏನ್ ಹೇಳ್ತಿದೆ?
ಮೇಡಮ್, ಈಗ ಅದು ಖರ್ಚು ಅದು ಆಗಿದ್ದ ಒಂದು ಎಂಬತ್ತು ಸಾವಿರ ರೂಪಾಯಿ ಸುಮ್ಮ ಸುಮ್ಮನೆ ಯಾರೂ ಖರ್ಚು ಮಾಡೋದಿಲ್ಲ ಮೇಡಮ್. ಈಗ ಅದು ನೀವು ಒಂದು ಹತ್ತು ರೂಪಾಯಿ ಖರ್ಚು ಮಾಡ್ಕೊಂಡ್ರು ಹೆಚ್ಚು ಕಮ್ಮಿ ನಾವು ಯೋಚನೆ ಮಾಡೋ ಮಂದಿ.
ಹ್ಮ್ ಹ್ಮ್
ಈಗ ಅಚಾನಕ್ ಬಂದು ರಾತ್ರೋರಾತ್ರಿ ಬಂದು ಅದನ್ನ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ ಹೋಗಿದಾರೆ ಅಂದ್ರೆ ಅವ್ರು ಏನೋ ತಿಳಿದವ್ರು ಇರ್ಬೇಕು, ಏನೋ ಒಂದು ಭಕ್ತಿಯಿಂದ ಮಾಡಿ ಹೋಗಿರ್ಬೇಕು. ಅದಕ್ಕೆ ಸರ್ಕಾರಿ ಜಾಗದಲ್ಲಿ ಮಾಡಿದ್ದಾರೆ ಮೇಡಮ್ ಅದನ್ನು.
ಹ್ಮ್
ಅದಕ್ಕೆ ಸರ್ಕಾರಿ ಜಾಗದಲ್ಲಿ ಏನು ಮಾಡಿದರು, ಕಾಲೇಜ್ ಕೃಷಿ ವಿಶ್ವವಿದ್ಯಾಲಯದವರು ನಿನ್ನೆ ಜೆ ಸಿ ಬಿ ಟ್ರ್ಯಾಕ್ಟರು ಸಿಬ್ಬಂದಿಗಳು ಕಳ್ಸಿದ್ರು ಅದನ್ನು ತೆರವು ಮಾಡಬೇಕು ಅಂತೇಳಿ.
ಹ್ಮ್ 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 ಹ್ಮ್
ಇಲ್ಲಿರುವ ಮಾಲಾಧಾರಿಗಳು ಎಲ್ಲ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಅದನ್ನು ತಡೆ ಹಿಡಿದ್ರು ಮೇಡಮ್.
ಹ್ಮ್ ಈಗ ಅದು ಸರ್ಕಾರಿ ಜಾಗ ಆದ್ರೂನು ಸರ್ಕಾರದಿಂದ ಅನುಮತಿ ಪಡ್ಕೊಳ್ಬೇಕು.
ಹ್ಞೂ
ಹಿಂಗೆ ರಾತ್ರೋರಾತ್ರಿ ಬಂದು ಮಾಡ್ಲಿಕ್ಕೆ ಸರಿ ಹೋಗುತ್ತಾ ಅಂತ ಹೇಳಿ. ಅಂದ್ರೆ ದೇವ್ರು ಅದ್ರ ಭಾವನೆ ಆಯ್ತು ನಾಗೇಶ್ ಅವರೇ, ದೇವ್ರು ಅದ್ರ ಎಡೆಗಿನ ಭಾವನೆ ಎಲ್ಲಾನು ಹೋಗ್ ಸರಿನೇ, ಆದ್ರೆ ಸರ್ಕಾರಿ ಜಾಗದಲ್ಲಿ ಮಾಡೋದು ಸರಿನಾ ಅಂತ ಪ್ರಶ್ನೆ ಕೇಳ್ತಾರೆ ಈಗ ಯೂನಿವರ್ಸಿಟಿ ಅವರು.
ಹಾಂ, ಇಲ್ಲ ಮೇಡಮ್, ನಾನು ಅದು ಒಪ್ಕೋತೇವೆ. ಹಾಂ ಹೌದು, ಹಾಂ ಹೌದು ರೀ ಮೇಡಮ್, ಅದನ್ನೇ ಕೇಳಿದಾರೆ ಅವ್ರು ನಮಗೆ.
ಹ್ಮ್
ಈಗ ಅದ್ರ ಬಗ್ಗೆ ಮಾತಾಡಿದಾರೆ ಅವ್ರು, ನಮಗೂ ಅದ ಆ ಪ್ರಶ್ನೆನೇ ಕೇಳಿದಾರೆ. ಏನಾಗಿದೆ ಮೇಡಮ್ ಅಂದ್ರೆ ಈಗ ಅದರಲ್ಲಿ
ಹ್ಮ್
ಈಗ ಅಯ್ಯಪ್ಪ ಸ್ವಾಮಿ ಕುಣಿಸಿದ ರೀತಿನೂ ಅದೇ, ಯಾವ ಇದನ್ನ ದಿಕ್ಕಿನಾಗಿರ್ಬೇಕು, ಯಾವ ಯಾವ ಪೊಸಿಷನ್ದಾಗ ಇರ್ಬೇಕು, ಆ ಇದ್ರಾಗನ ಮಾಡಿದ್ದೈತ್ರಿ ಮೇಡಮ್. ಅದು ನಾಲ್ಕೈದು ದಿನ ಆದ್ಬೇಕು ನಿನ್ನೆ ಸುದ್ದಿ ಬಂದಿದೆ ಮೇಡಮ್ ಅದು.
ಹ್ಮ್ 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 ಹ್ಮ್
ಈಗ ಅದು ಶನಿವಾರ ದಿನ ಇಲ್ಲಕಂದ್ರೆ ಅಮಾವಾಸ್ಯೆ ದಿನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ಬೋದು ಮೇಡಮ್ ಅದನ್ನು.
ಹ್ಮ್ ಹ್ಮ್ ಹ್ಮ್
ಅದಿಲ್ಲಿ ವರ್ತ್ಮನ್ಗಳು ನಮ್ಮ ಬಾಜು ಊರಾಗುತ್ತೆ, ಅಲ್ಲೇ ಬಾಜು ಅಲ್ಲೇ ಹತ್ತಿರ ಇರೋದ್ರಿಂದ ನಮ್ಗೆ ಜಲ್ದಿ ಸುದ್ದಿ ಬಡೀತು ಮೇಡಮ್ ಅದು.
ಈಗ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ವಿ ವಿ ಅವರು, ಏನ್ ಹೇಳ್ತಿದ್ದಾರೆ ಪೊಲೀಸರು, ಏನ್ ಹೇಳ್ತಿದ್ದಾರೆ?
ಅವ್ರು ಅಲ್ಲಿ ಹೋಗೋದಕ್ಕೆ ಬಿಡ್ತಾ ಇಲ್ಲ ಮೇಡಮ್.
ಹಾ ಹಾ
ಅಲ್ಲಿ ಯಾರಿಗೂ ಅಲ್ಲಿ ನಿಂದ್ರಾಕು ಕೊಡ್ತಾ ಇಲ್ಲ, ಹೋಗೋದಕ್ಕೂ ಬಿಡ್ತಾ ಇಲ್ಲ. ನೀವು ಕಾಲೇಜವ್ರು ಕೂಡ ಡಿಸ್ಕಷನ್ ಮಾಡಿರಿ, ನೀವು ಕೃಷಿ ವಿಶ್ವವಿದ್ಯಾಲಯವ್ರು ಕೂಡ ಡಿಸ್ಕಷನ್ ಮಾಡಿ ಅಲ್ಲಿ ಅವ್ರ ಅಭಿಪ್ರಾಯ ಏನು ಅನ್ನೋದು ತಿಳ್ಕೊಂಡು ನಮಗೆ ಹೇಳ್ರಿ, ಅವಾಗಿನ ಮುಂದಿನ ನೋಡೋಣ ಅಂತಾರೆ ಅವರು.
ಸರಿ. ಹ್ಮ್
ಅವ್ರು ಒಪ್ಪಿಗೆ ಕೊಟ್ರೆ ಅಷ್ಟೇ ನೀವು ಮಾಡ್ಬೇಕು, ಇಲ್ಲಕಂದ್ರೆ
ಈಗ ಸ್ಥಳೀಯರು ಸ್ಥಳೀಯರು ನೀವೆಲ್ಲ ಏನ್ ತೀರ್ಮಾನ ಮಾಡ್ತಿದ್ದೀರಿ, ಏನಾಗ್ಬೇಕು ಅಂತ?
ಈಗ ನಾವು ತೀರ್ಮಾನ ಇಲ್ಲಿ ಮಾಡ್ತೀವಿ, ನಮಗೆ ಪೂಜೆ ಮಾಡಕ್ಕೆ ನಾವು ಗುಡಿ ಗಿಡಿ ಕಟ್ಟಾರಲ್ಲ, ಅದು ಏನಿದೆ ಹಂಗೆ ಇರಲಿ, ನಾವು ಅಲ್ಲಿ ಪೂಜೆ ಮಾಡಕ್ಕೆ ಒಂದು ಸ್ವಲ್ಪ ನಮಗೆ ಅನುಮತಿ ಕೊಡಿ ಅಂತ ಹೇಳಿ ಕೇಳೋದು ಅಷ್ಟೇ.
ಸರಿ ಸರಿ, ಧನ್ಯವಾದ ನಾಗೇಶ್ ಅವರೇ republic Kannada ದ ಜೊತೆ ಮಾತನಾಡಿದ್ದಕ್ಕೆ. ಠಾಣೆ ಮೆಟ್ಟಿಲೇರಿದೆ ಧಾರವಾಡ ಕೃಷಿ ವಿವಿ. ಅಯ್ಯಪ್ಪಸ್ವಾಮಿ ಹಾಗೆ ನಾಗದೇವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆಯಂತೆ. ರಾತ್ರೋರಾತ್ರಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಯೂನಿವರ್ಸಿಟಿ ಜಾಗ ಅಂತ ಹೇಳಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ ಧಾರವಾಡ ಕೃಷಿ ವಿವಿ. ಮೂರ್ತಿ ತೆರವುಗೊಳಿಸಲಿಕ್ಕೆ ಮುಂದಾಗಿದ್ರು ಕೃಷಿ ವಿವಿಯ ಸಿಬ್ಬಂದಿ. ಸಂದರ್ಭದಲ್ಲಿ ಮಾಲಾಧಾರಿಗಳು ಅಡ್ಡಿಪಡಿಸಿದ್ದಾರೆ. ಯಾವ ಕಾರಣಕ್ಕೂ ಅಯ್ಯಪ್ಪನ ಮೂರ್ತಿಯನ್ನ ತೆರವುಗೊಳಿಸಬಾರ್ದು ಅಂತ ಹೇಳಿ. ಹೀಗಾಗಿ ಧಾರವಾಡ ಉಪನಗರ ಠಾಣೆಯಲ್ಲಿ ವಿವಿ ಕಡೆಯಿಂದ ದೂರು ದಾಖಲು ಮಾಡಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಕಮಾರ್ ನೀಡ್ತಾ ಹೋಗ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಯೂನಿವರ್ಸಿಟಿ ಜಾಗ ಅಂದ ಮೇಲೆ ಅಲ್ಲಿ ಮೂರ್ತಿ ಸ್ಥಾಪನೆಗೆ ಅವಕಾಶ ಹೇಗಾಯ್ತು? ಈ ಮೂರ್ತಿ ಸ್ಥಾಪನೆ ಮಾಡಿದವ್ರು ಏನ್ ಹೇಳ್ತಿದ್ದಾರೆ, ವಿವಿ ದೂರೇನು ಅಂತ ಹೇಳಿ?
ಸ್ಮಿತಾ, ಏನು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಒಂದು ಏನು ಅಯ್ಯಪ್ಪ ಸ್ವಾಮಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಆದ್ರೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದವರು ಯಾರು ಅನ್ನೋದು ಇನ್ನೂ ಕೂಡ ಪತ್ತೆಯಾಗಿಲ್ಲ. ರಾತ್ರೋರಾತ್ರಿಯಲ್ಲಿ ಈ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೀಗಾಗಿ ಇವತ್ತಿನವರೆಗೂ ಕೂಡ ಏನಂತಂದ್ರೆ ಯಾರು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಆದ್ರೆ ಯಾವಾಗ ಇಲ್ಲೊಂದು ಅಯ್ಯಪ್ಪ ಸ್ವಾಮಿಯನ್ನು ಮೂರ್ತಿ ಇಟ್ಟೋಗಿದ್ದಾರೆ, ಇಲ್ಲೊಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋ ಸುದ್ದಿ ಸಾಕಷ್ಟು ಏನು ಹಬ್ಬುತ್ತೆ. ಸುದ್ದಿ ಸುದ್ದಿ ಹಬ್ಬಿದ ತಕ್ಷಣ ಏನಂದ್ರೆ ಸಾಕಷ್ಟು ಅಯ್ಯಪ್ಪ ಮಾಲಾಧಾರಿಗಳು, ಈಗಾಗಲೇ ಅಯ್ಯಪ್ಪ ಮಾಲಾಧಾರಿಗಳ ರಥವರು ಕೂಡ ನಡೀತಾ ಇದೆ. ಪ್ರಮುಖವಾಗಿ ಇದು ಧಾರವಾಡ ಬೆಳಗಾವಿ ಪ್ರಮುಖ ರಸ್ತೆಯಲ್ಲಿ ಇರೋ ಕಾರಣ ಏನಂದ್ರೆ ಸಾಕಷ್ಟು ಅಯ್ಯಪ್ಪ ಮಾಲಾಧಾರಿಗಳು ರಥದ ಪ್ರಯುಕ್ತವಾಗಿ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ಮೂರ್ತಿ ಇದೆ ಅನ್ನೋ ತಿಳಿದುಕೊಂಡು ಸಾಕಷ್ಟು ಮಾಲಾಧಾರಿಗಳು ಅಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಆ ಮಾಲಾಧಾರಿಗಳ ವಾದ ಏನಂತಂದ್ರೆ ಈಗಾಗಲೇ ಇಲ್ಲಿ ಮೂರ್ತಿ ನೀಡಲಾಗಿದೆ, ಇಲ್ಲಿ ತೆರವು ಮಾಡಬಾರ್ದು ಅನ್ನೋ ಒಂದು ವಾದ ಮಾಡ್ತಾ ಇದ್ದಾರೆ. ಹೀಗಾಗಿ ಈಗ ಅನಿವಾರ್ಯವಾಗಿ ಏನಂತಂದ್ರೆ ಕೃಷಿ ವಿಶ್ವವಿದ್ಯಾಲಯದವರು ಉಪನಗರ ಪೊಲೀಸ್ ಠಾಣೆಗೆ ಒಂದು ದೂರು ದಾಖಲಿಸಿದ್ದಾರೆ.
ರೈಟ್ ಕಮಾರ್, ಸಂಪರ್ಕದಲ್ಲಿ ರೀ ಸ್ಥಳೀಯರೊಬ್ರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ನಾಗೇಶ್ ಅಂತ ಹೇಳಿ.
ಸ್ಮಿತಾ.
ನಾಗೇಶ್ ಅವರೇ ನಮಸ್ಕಾರ.
ನಮಸ್ತೆ ಮೇಡಮ್.
ರಾತ್ರೋರಾತ್ರಿ ಯಾರೋ ಬಂದು ಮೂರ್ತಿ ಸ್ಥಾಪನೆ ಮಾಡ್ಲಾಯ್ತು ಅಂತ ಹೇಳ್ತಿದ್ದಾರೆ, ಹಂಗಾಗ್ಲಿಕ್ಕೆ ಸಾಧ್ಯನಾ? ಯಾರು ಬಂದಲ್ಲಿ ಸ್ಥಾಪನೆ ಮಾಡಿದವರು? ವಿವಿ ಏನ್ ಹೇಳ್ತಿದೆ?
ಮೇಡಮ್, ಈಗ ಅದು ಖರ್ಚು ಅದು ಆಗಿದ್ದ ಒಂದು ಎಂಬತ್ತು ಸಾವಿರ ರೂಪಾಯಿ ಸುಮ್ಮ ಸುಮ್ಮನೆ ಯಾರೂ ಖರ್ಚು ಮಾಡೋದಿಲ್ಲ ಮೇಡಮ್. ಈಗ ಅದು ನೀವು ಒಂದು ಹತ್ತು ರೂಪಾಯಿ ಖರ್ಚು ಮಾಡ್ಕೊಂಡ್ರು ಹೆಚ್ಚು ಕಮ್ಮಿ ನಾವು ಯೋಚನೆ ಮಾಡೋ ಮಂದಿ.
ಹ್ಮ್ ಹ್ಮ್
ಈಗ ಅಚಾನಕ್ ಬಂದು ರಾತ್ರೋರಾತ್ರಿ ಬಂದು ಅದನ್ನ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ ಹೋಗಿದಾರಂದ್ರೆ ಅವ್ರು ಏನೋ ತಿಳಿದವ್ರು ಇರ್ಬೇಕು, ಏನೋ ಒಂದು ಭಕ್ತಿಯಿಂದ ಮಾಡಿ ಹೋಗಿರ್ಬೇಕು. ಅದಕ್ಕೆ ಸರ್ಕಾರಿ ಜಾಗದಲ್ಲಿ ಮಾಡಿದಾರೆ ಮೇಡಮ್ ಅದನ್ನು.
ಹ್ಮ್
ಅದಕ್ಕೆ ಸರ್ಕಾರಿ ಜಾಗದಲ್ಲಿ ಏನು ಮಾಡಿದ್ರು, ಕಾಲೇಜ್ ಕೃಷಿ ವಿಶ್ವವಿದ್ಯಾಲಯದವರು ನಿನ್ನೆ ಜೆ ಸಿ ಬಿ ಟ್ರ್ಯಾಕ್ಟರು ಸಿಬ್ಬಂದಿಗಳು ಕಳ್ಸಿದ್ರು ಅದನ್ನ ತೆರವು ಮಾಡಬೇಕು ಅಂತೇಳಿ.
ಹ್ಮ್ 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 ಹ್ಮ್
ಇಲ್ಲಿ ಇರುವ ಮಾಲಾಧಾರಿಗಳು ಎಲ್ಲ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಅದನ್ನು ತಡೆ ಹಿಡಿದ್ರು ಮೇಡಮ್.
ಹ್ಮ್ ಈಗ ಅದು ಸರ್ಕಾರಿ ಜಾಗ ಆದ್ರೂನು ಸರ್ಕಾರದಿಂದ ಅನುಮತಿ ಪಡ್ಕೊಳ್ಬೇಕು.
ಹ್ಞೂ
ಹಿಂಗೆ ರಾತ್ರೋರಾತ್ರಿ ಬಂದು ಮಾಡ್ಲಿಕ್ಕೆ ಸರಿ ಹೋಗುತ್ತಾ ಅಂತ ಹೇಳಿ. ಅಂದ್ರೆ ದೇವ್ರು ಅದ್ರ ಭಾವನೆ ಆಯ್ತು ನಾಗೇಶ್ ಅವರೇ, ದೇವ್ರು ಅದ್ರ ಎಡೆಗಿನ ಭಾವನೆ ಎಲ್ಲಾನು ಹೋಗ್ ಸರಿನೇ, ಆದ್ರೆ ಸರ್ಕಾರಿ ಜಾಗದಲ್ಲಿ ಮಾಡೋದು ಸರಿನಾ ಅಂತ ಪ್ರಶ್ನೆ ಕೇಳ್ತಾರೆ ಈಗ ಯೂನಿವರ್ಸಿಟಿ ಅವರು.
ಹಾಂ ಇಲ್ಲ ಮೇಡಮ್, ನಾನು ಅದು ಒಪ್ಕೋತೇವೆ. ಹಾಂ ಹೌದು, ಹಾಂ ಹೌದು ರೀ ಮೇಡಮ್, ಅದನ್ನೇ ಕೇಳಿದಾರೆ ಅವ್ರು ನಮಗೆ.
ಹ್ಮ್
ಈಗ ಅದ್ರ ಬಗ್ಗೆ ನಮ್ಮ ಮಾತಾಡಿದಾರೆ ಅವ್ರು, ನಮಗೂ ಅದ ಆ ಪ್ರಶ್ನೆನೇ ಕೇಳಿದಾರೆ. ಏನಾಗಿದೆ ಮೇಡಮ್ ಅಂದ್ರೆ ಈಗ ಅದರಲ್ಲಿ
ಹ್ಮ್
ಈಗ ಅಯ್ಯಪ್ಪ ಸ್ವಾಮಿ ಕುಣಿಸಿದ ರೀತಿನೂ ಅದೇ ಯಾವ ಇದನ್ನ ದಿಕ್ಕಿನಾಗಿರ್ಬೇಕು, ಯಾವ ಯಾವ ಪೊಸಿಷನ್ದಾಗ ಇರ್ಬೇಕು, ಆ ಇದ್ರಾಗನ ಮಾಡಿದ್ದೈತ್ರಿ ಮೇಡಮ್. ಅದು ನಾಲ್ಕೈದು ದಿನ ಆದ್ಬೇಕು ನಿನ್ನೆ ಸುದ್ದಿ ಬಂದಿದೆ ಮೇಡಮ್ ಅದು.
ಹ್ಮ್ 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 ಹ್ಮ್
ಈಗ ಅದು ಶನಿವಾರ ದಿನ ಇಲ್ಲಕಂದ್ರೆ ಅಮಾವಾಸ್ಯೆ ದಿನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ಬೋದು ಮೇಡಮ್ ಅದನ್ನು.
ಹ್ಮ್ ಹ್ಮ್ ಹ್ಮ್
ಅದಿಲ್ಲಿ ವರ್ತ್ಮನ್ಗಳು ನಮ್ಮ ಬಾಜು ಊರಾಗತ್ತೆ, ಅಲ್ಲೇ ಬಾಜು ಅಲ್ಲೇ ಹತ್ರ ಇರೋದ್ರಿಂದ ನಮ್ಗೆ ಜಲ್ದಿ ಸುದ್ದಿ ಬಡೀತು ಮೇಡಮ್ ಅದು.
ಈಗ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ವಿ ವಿ ಅವರು, ಏನ್ ಹೇಳ್ತಿದ್ದಾರೆ ಪೊಲೀಸರು, ಏನ್ ಹೇಳ್ತಿದ್ದಾರೆ?
ಅವ್ರು ಅಲ್ಲಿ ಹೋಗೋದಕ್ಕೆ ಬಿಡ್ತಾ ಇಲ್ಲ ಮೇಡಮ್.
ಹಾ ಹಾ
ಅಲ್ಲಿ ಯಾರಿಗೂ ಅಲ್ಲಿ ನಿಂದ್ರಾಕು ಕೊಡ್ತಾ ಇಲ್ಲ, ಹೋಗೋದಕ್ಕೂ ಬಿಡ್ತಾ ಇಲ್ಲ. ನೀವು ಕಾಲೇಜವ್ರು ಕೂಡ ಡಿಸ್ಕಷನ್ ಮಾಡಿರಿ, ನೀವು ಕೃಷಿ ವಿಶ್ವವಿದ್ಯಾಲಯವ್ರು ಕೂಡ ಡಿಸ್ಕಷನ್ ಮಾಡಿ ಅಲ್ಲಿ ಅವ್ರ ಅಭಿಪ್ರಾಯ ಏನು ಅನ್ನೋದು ತಿಳ್ಕೊಂಡು ನಮಗೆ ಹೇಳ್ರಿ, ಅವಾಗಿನ ಮುಂದಿನ ನೋಡೋಣ ಅಂತಾರೆ ಅವರು.
ಸರಿ. ಹ್ಮ್
ಅವ್ರು ಒಪ್ಪಿಗೆ ಕೊಟ್ರೆ ಅಷ್ಟೇ ನೀವು ಮಾಡ್ಬೇಕು, ಇಲ್ಲ.
ಈಗ ಸ್ಥಳೀಯರು ಸ್ಥಳೀಯರು ನೀವೆಲ್ಲ ಏನ್ ತೀರ್ಮಾನ ಮಾಡ್ತಿದ್ದೀರಿ, ಏನಾಗ್ಬೇಕು ಅಂತ?
ಈಗ ನಾವು ತೀರ್ಮಾನ ಇಲ್ಲಿ ಮಾಡ್ತೀವಿ, ನಮಗೆ ಪೂಜೆ ಮಾಡಕ್ಕೆ ನಾವು ಗುಡಿ ಗಿಡಿ ಕಟ್ಟಾರಲ್ಲ, ಅದು ಏನಿದೆ ಹಂಗೆ ಇರಲಿ, ನಾವು ಅಲ್ಲಿ ಪೂಜೆ ಮಾಡಕ್ಕೆ ಒಂದು ಸ್ವಲ್ಪ ನಮಗೆ ಅನುಮತಿ ಕೊಡಿ ಅಂತ ಹೇಳಿ ಕೇಳೋದು ಅಷ್ಟೇ.
ಸರಿ ಸರಿ, ಧನ್ಯವಾದ ನಾಗೇಶ್ ಅವರೇ republic Kannada ದ ಜೊತೆ ಮಾತನಾಡಿದ್ದಕ್ಕೆ.
ಹ್ಞೂ.
ಠಾಣೆ ಮೆಟ್ಟಿಲೇರಿದೆ ಧಾರವಾಡ ಕೃಷಿ ವಿವಿ. ಅಯ್ಯಪ್ಪಸ್ವಾಮಿ ಹಾಗೆ ನಾಗದೇವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆಯಂತೆ. ರಾತ್ರೋರಾತ್ರಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಯೂನಿವರ್ಸಿಟಿ ಜಾಗ ಅಂತ ಹೇಳಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ ಧಾರವಾಡ ಕೃಷಿ ವಿವಿ. ಮೂರ್ತಿ ತೆರವುಗೊಳಿಸಲಿಕ್ಕೆ ಮುಂದಾಗಿದ್ರು ಕೃಷಿ ವಿವಿಯ ಸಿಬ್ಬಂದಿ. ಸಂದರ್ಭದಲ್ಲಿ ಮಾಲಾಧಾರಿಗಳು ಅಡ್ಡಿಪಡಿಸಿದ್ದಾರೆ. ಯಾವ ಕಾರಣಕ್ಕೂ ಅಯ್ಯಪ್ಪನ ಮೂರ್ತಿಯನ್ನ ತೆರವುಗೊಳಿಸಬಾರ್ದು ಅಂತ ಹೇಳಿ. ಹೀಗಾಗಿ ಧಾರವಾಡ ಉಪನಗರ ಠಾಣೆಯಲ್ಲಿ ವಿವಿ ಕಡೆಯಿಂದ ದೂರು ದಾಖಲು ಮಾಡಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಕುಮಾರ್ ನೀಡ್ತಾ ಹೋಗ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಯೂನಿವರ್ಸಿಟಿ ಜಾಗ ಅಂದ ಮೇಲೆ ಅಲ್ಲಿ ಮೂರ್ತಿ ಸ್ಥಾಪನೆಗೆ ಅವಕಾಶ ಹೇಗಾಯ್ತು? ಈ ಮೂರ್ತಿ ಸ್ಥಾಪನೆ ಮಾಡಿದವ್ರು ಏನ್ ಹೇಳ್ತಿದ್ದಾರೆ, ವಿವಿ ದೂರೇನು ಅಂತ ಹೇಳಿ?
ಸ್ಮಿತಾ, ಏನು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಒಂದು ಏನು ಅಯ್ಯಪ್ಪ ಸ್ವಾಮಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಆದ್ರೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದವರು ಯಾರು ಅನ್ನೋದು ಇನ್ನೂ ಕೂಡ ಪತ್ತೆಯಾಗಿಲ್ಲ. ರಾತ್ರೋರಾತ್ರಿಯಲ್ಲಿ ಈ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೀಗಾಗಿ ಇವತ್ತಿನವರೆಗೂ ಕೂಡ ಏನಂತಂದ್ರೆ ಯಾರು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಆದ್ರೆ ಯಾವಾಗ ಇಲ್ಲೊಂದು ಅಯ್ಯಪ್ಪ ಸ್ವಾಮಿಯನ್ನು ಮೂರ್ತಿ ಇಟ್ಟೋಗಿದ್ದಾರೆ, ಇಲ್ಲೊಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋ ಸುದ್ದಿ ಸಾಕಷ್ಟು ಏನು ಹಬ್ಬುತ್ತೆ. ಸುದ್ದಿ ಸುದ್ದಿ ಹಬ್ಬಿದ ತಕ್ಷಣ ಏನಂದ್ರೆ ಸಾಕಷ್ಟು ಅಯ್ಯಪ್ಪ ಮಾಲಾಧಾರಿಗಳು, ಈಗಾಗಲೇ ಅಯ್ಯಪ್ಪ ಮಾಲಾಧಾರಿಗಳ ರಥವರು ಕೂಡ ನಡೀತಾ ಇದೆ. ಪ್ರಮುಖವಾಗಿ ಇದು ಧಾರವಾಡ ಬೆಳಗಾವಿ ಪ್ರಮುಖ ರಸ್ತೆಯಲ್ಲಿ ಇರೋ ಕಾರಣ ಏನಂದ್ರೆ ಸಾಕಷ್ಟು ಅಯ್ಯಪ್ಪ ಮಾಲಾಧಾರಿಗಳು ರಥದ ಪ್ರಯುಕ್ತವಾಗಿ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ಮೂರ್ತಿ ಇದೆ ಅನ್ನೋ ತಿಳಿದುಕೊಂಡು ಸಾಕಷ್ಟು ಮಾಲಾಧಾರಿಗಳು ಅಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಆ ಮಾಲಾಧಾರಿಗಳ ವಾದ ಏನಂತಂದ್ರೆ ಈಗಾಗಲೇ ಇಲ್ಲಿ ಮೂರ್ತಿ ನೀಡಲಾಗಿದೆ, ಇಲ್ಲಿ ತೆರವು ಮಾಡಬಾರ್ದು ಅನ್ನೋ ಒಂದು ವಾದ ಮಾಡ್ತಾ ಇದ್ದಾರೆ. ಹೀಗಾಗಿ ಈಗ ಅನಿವಾರ್ಯವಾಗಿ ಏನಂತಂದ್ರೆ ಕೃಷಿ ವಿಶ್ವವಿದ್ಯಾಲಯದವರು ಉಪನಗರ ಪೊಲೀಸ್ ಠಾಣೆಗೆ ಒಂದು ದೂರು ದಾಖಲಿಸಿದ್ದಾರೆ.
ರೈಟ್ ಕಮಾರ್, ಸಂಪರ್ಕದಲ್ಲಿ ರೀ ಸ್ಥಳೀಯರೊಬ್ರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ನಾಗೇಶ್ ಅಂತ ಹೇಳಿ.
ಸ್ಮಿತಾ.
ನಾಗೇಶ್ ಅವರೇ ನಮಸ್ಕಾರ.
ನಮಸ್ತೆ ಮೇಡಮ್.
ರಾತ್ರೋರಾತ್ರಿ ಯಾರೋ ಬಂದು ಮೂರ್ತಿ ಸ್ಥಾಪನೆ ಮಾಡ್ಲಾಯ್ತು ಅಂತ ಹೇಳ್ತಿದ್ದಾರೆ, ಹಂಗಾಗ್ಲಿಕ್ಕೆ ಸಾಧ್ಯನಾ? ಯಾರು ಬಂದಲ್ಲಿ ಸ್ಥಾಪನೆ ಮಾಡ್ದವ್ರು? ವಿವಿ ಏನ್ ಹೇಳ್ತಿದೆ?
ಮೇಡಮ್, ಈಗ ಅದು ಖರ್ಚು ಅದು ಆಗಿದ್ದ ಒಂದು ಎಂಬತ್ತು ಸಾವಿರ ರೂಪಾಯಿ ಸುಮ್ಮ ಸುಮ್ಮನೆ ಯಾರೂ ಖರ್ಚು ಮಾಡೋದಿಲ್ಲ ಮೇಡಮ್. ಈಗ ಅದು ಈಗ ಒಂದು ಹತ್ತು ರೂಪಾಯಿ ಖರ್ಚು ಮಾಡ್ಕೊಂಡ್ರು ಹೆಚ್ಚು ಕಮ್ಮಿ ನಾವು ಯೋಚನೆ ಮಾಡೋ ಮಂದಿ.
ಹ್ಮ್ ಹ್ಮ್
ಈಗ ಅಚಾನಕ್ ಬಂದು ರಾತ್ರೋರಾತ್ರಿ ಬಂದು ಅದನ್ನ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ ಹೋಗಿದಾರೆ ಅಂದ್ರೆ ಅವ್ರು ಏನೋ ತಿಳಿದವ್ರು ಇರ್ಬೇಕು, ಏನೋ ಒಂದು ಭಕ್ತಿಯಿಂದ ಮಾಡಿ ಹೋಗಿರ್ಬೇಕು. ಅದಕ್ಕೆ ಸರ್ಕಾರಿ ಜಾಗದಲ್ಲಿ ಮಾಡಿದ್ದಾರೆ ಮೇಡಮ್ ಅದನ್ನು.
ಹ್ಮ್
ಅದಕ್ಕೆ ಸರ್ಕಾರಿ ಜಾಗದಲ್ಲಿ ಏನು ಮಾಡಿದ್ರು, ಕಾಲೇಜ್ ಕೃಷಿ ವಿಶ್ವವಿದ್ಯಾಲಯದವರು ನಿನ್ನೆ ಜೆ ಸಿ ಬಿ ಟ್ರ್ಯಾಕ್ಟರು ಸಿಬ್ಬಂದಿಗಳು ಕಳ್ಸಿದ್ರು ಅದನ್ನು ತೆರವು ಮಾಡಬೇಕು ಅಂತೇಳಿ.
ಹ್ಮ್ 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 ಹ್ಮ್
ಇಲ್ಲಿ ಇರುವ ಮಾಲಾಧಾರಿಗಳು ಎಲ್ಲ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಅದನ್ನು ತಡೆ ಹಿಡಿದ್ರು ಮೇಡಮ್.
ಹ್ಮ್ ಈಗ ಅದು ಸರ್ಕಾರಿ ಜಾಗ ಆದ್ರೂನು ಸರ್ಕಾರದಿಂದ ಅನುಮತಿ ಪಡ್ಕೊಳ್ಬೇಕು.
ಹ್ಞೂ
ಹಿಂಗೆ ರಾತ್ರೋರಾತ್ರಿ ಬಂದು ಮಾಡ್ಲಿಕ್ಕೆ ಸರಿ ಹೋಗುತ್ತಾ ಅಂತ ಹೇಳಿ. ಅಂದ್ರೆ ದೇವ್ರು ಅದ್ರ ಭಾವನೆ ಆಯ್ತು ನಾಗೇಶ್ ಅವರೇ, ದೇವ್ರು ಅದ್ರ ಎಡೆಗಿನ ಭಾವನೆ ಎಲ್ಲಾನು ಹೋಗ್ ಸರಿನೇ, ಆದ್ರೆ ಸರ್ಕಾರಿ ಜಾಗದಲ್ಲಿ ಮಾಡೋದು ಸರಿನಾ ಅಂತ ಪ್ರಶ್ನೆ ಕೇಳ್ತಾರೆ ಈಗ ಯೂನಿವರ್ಸಿಟಿ ಅವರು.
ಹಾಂ, ಇಲ್ಲ ಮೇಡಮ್, ನಾನು ಅದು ಒಪ್ಕೋತೇವೆ. ಹಾಂ ಹೌದು, ಹಾಂ ಹೌದು ರೀ ಮೇಡಮ್, ಅದನ್ನೇ ಕೇಳಿದಾರೆ ಅವ್ರು ನಮಗೆ.
ಹ್ಮ್
ಈಗ ಅದ್ರ ಬಗ್ಗೆ ಮಾತಾಡಿದಾರೆ ಅವ್ರು, ನಮಗೂ ಅದ ಆ ಪ್ರಶ್ನೆನೇ ಕೇಳಿದಾರೆ. ಏನಾಗಿದೆ ಮೇಡಮ್ ಅಂದ್ರೆ ಈಗ ಅದರಲ್ಲಿ
ಹ್ಮ್
ಈಗ ಅಯ್ಯಪ್ಪ ಸ್ವಾಮಿ ಕುಣಿಸಿದ ರೀತಿನೂ ಅದೇ, ಯಾವ ಇದನ್ನ ದಿಕ್ಕಿನಾಗಿರ್ಬೇಕು, ಯಾವ ಯಾವ ಪೊಸಿಷನ್ದಾಗ ಇರ್ಬೇಕು, ಆ ಇದ್ರಾಗನ ಮಾಡಿದ್ದೈತ್ರಿ ಮೇಡಮ್. ಅದು ನಾಲ್ಕೈದು ದಿನ ಆದ್ಬೇಕು ನಿನ್ನೆ ಸುದ್ದಿ ಬಂದಿದೆ ಮೇಡಮ್ ಅದು.
ಹ್ಮ್ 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 ಹ್ಮ್
ಈಗ ಅದು ಶನಿವಾರ ದಿನ ಇಲ್ಲಕಂದ್ರೆ ಅಮಾವಾಸ್ಯೆ ದಿನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ಬೋದು ಮೇಡಮ್ ಅದನ್ನು.
ಹ್ಮ್ ಹ್ಮ್ ಹ್ಮ್
ಅದಿಲ್ಲಿ ವರ್ತ್ಮನ್ಗಳು ನಮ್ಮ ಬಾಜು ಊರಾಗತ್ತೆ, ಅಲ್ಲೇ ಬಾಜು ಅಲ್ಲೇ ಹತ್ರ ಇರೋದ್ರಿಂದ ನಮ್ಗೆ ಜಲ್ದಿ ಸುದ್ದಿ ಬಡೀತು ಮೇಡಮ್ ಅದು.
ಈಗ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ವಿ ವಿ ಅವರು, ಏನ್ ಹೇಳ್ತಿದ್ದಾರೆ ಪೊಲೀಸರು, ಏನ್ ಹೇಳ್ತಿದ್ದಾರೆ?
ಅವ್ರು ಅಲ್ಲಿ ಹೋಗೋದಕ್ಕೆ ಬಿಡ್ತಾ ಇಲ್ಲ ಮೇಡಮ್.
ಹಾ ಹಾ
ಅಲ್ಲಿ ಯಾರಿಗೂ ಅಲ್ಲಿ ನಿಂದ್ರಾಕು ಕೊಡ್ತಾ ಇಲ್ಲ, ಹೋಗೋದಕ್ಕೂ ಬಿಡ್ತಾ ಇಲ್ಲ. ನೀವು ಕಾಲೇಜವ್ರು ಕೂಡ ಡಿಸ್ಕಷನ್ ಮಾಡಿರಿ, ನೀವು ಕೃಷಿ ವಿಶ್ವವಿದ್ಯಾಲಯವ್ರು ಕೂಡ ಡಿಸ್ಕಷನ್ ಮಾಡಿ, ಅಲ್ಲಿ ಅವ್ರ ಅಭಿಪ್ರಾಯ ಏನು ಅನ್ನೋದು ತಿಳ್ಕೊಂಡು ನಮಗೆ ಹೇಳ್ರಿ, ಅವಾಗಿನ ಮುಂದಿನ ನೋಡೋಣ ಅಂತಾರೆ ಅವರು.
ಸರಿ. ಹ್ಮ್
ಅವ್ರು ಒಪ್ಪಿಗೆ ಕೊಟ್ರೆ ಅಷ್ಟೇ ನೀವು ಮಾಡ್ಬೇಕು, ಇಲ್ಲ.
ಈಗ ಸ್ಥಳೀಯರು ಸ್ಥಳೀಯರು ನೀವೆಲ್ಲ ಏನ್ ತೀರ್ಮಾನ ಮಾಡ್ತಿದ್ದೀರಿ, ಏನಾಗ್ಬೇಕು ಅಂತ?
ಈಗ ನಾವು ತೀರ್ಮಾನ ಇಲ್ಲಿ ಮಾಡ್ತೀವಿ, ನಮಗೆ ಪೂಜೆ ಮಾಡಕ್ಕೆ ನಾವು ಗುಡಿ ಗಿಡಿ ಕಟ್ಟಾರಲ್ಲ, ಅದು ಏನಿದೆ ಹಂಗೆ ಇರಲಿ, ನಾವು ಅಲ್ಲಿ ಪೂಜೆ ಮಾಡಕ್ಕೆ ಒಂದು ಸ್ವಲ್ಪ ನಮಗೆ ಅನುಮತಿ ಕೊಡಿ ಅಂತ ಹೇಳಿ ಕೇಳೋದು ಅಷ್ಟೇ.
ಸರಿ ಸರಿ, ಧನ್ಯವಾದ ನಾಗೇಶ್ ಅವರೇ republic Kannada ದ ಜೊತೆ ಮಾತನಾಡಿದ್ದಕ್ಕೆ.
ಹ್ಞೂ.